ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನವರಾತ್ರಿ ಮುಗ್ದೇ ಹೋಯಿತು. ಮುಂದೆ ಬರುವಂಥ ಅತ್ಯಂತ ಮಹತ್ವಪೂರ್ಣ ಹಬ್ಬ ಅಥವಾ ಬೆಳಕಿನ ಹಬ್ಬ ಅಂತ ಹೇಳಿದ್ರೆ ದೀಪಾವಳಿ. ದೀಪಾವಳಿ ನಮಗೆ ಈ ವರ್ಷ ಅಕ್ಟೋಬರ್ 20, 21, 22 ಬರ್ತಾ ಇದೆ. ಬೇರೆ ರಾಜ್ಯಗಳಲ್ಲಿ ಇದನ್ನು 5 ದಿನಲೂ ಸಹ ಆಚರಣೆ ಮಾಡ್ತಾರೆ. ನಮ್ಮಲ್ಲಿ ನಾವು 3 ದಿನ ಆಚರಣೆ ಮಾಡ್ತೀವಿ. ನರಕ ಚತುರ್ದಶಿ, ನೀರು ತುಂಬುವ ಹಬ್ಬ, ಬಲಿಪಾಡ್ಯಮಿ. ಈ 3 ದಿನಗಳಲ್ಲಿ ನಾವು ವಿಶೇಷವಾಗಿ ಸಿಹಿ ತಿಂಡಿಗಳನ್ನು ಮಾಡೋದು, ಪೂಜೆಯನ್ನು ನೆರವೇರಿಸೋದು, ಪಟಾಕಿಯನ್ನು ಹೊಡೆಯೋದು, ಹೊಸ ಬಟ್ಟೆಯನ್ನು ಧರಿಸೋದು, ಎಣ್ಣೆ ನೀರನ್ನು ಸ್ನಾನ ಮಾಡೋದು, ಈ ರೀತಿ ವಿಶೇಷವಾಗಿ ಈ ಬೆಳಕಿನ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಇನ್ನು ಈ ವರ್ಷ ನಮಗೆ ಅಮಾವಾಸ್ಯೆ ಧನಲಕ್ಷ್ಮಿ ಪೂಜೆ ಯಾವ ದಿನ ಮಾಡಬೇಕಾಗಿದೆ, ಅದರ ಟೈಮಿಂಗ್ಸ್ ಏನು, ಪೂಜಾ ಸಮಯ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ವಿಡಿಯೋ ಕೊನೆಯವರೆಗೂ ನೋಡಿ, ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ. ದೀಪಾವಳಿ ಆಚರಣೆಯ ವಿಶೇಷ ಏನು, ಮಹತ್ವ ಏನು ಅಂತ ನೋಡೋದಾದರೆ, ರಾಮನು ರಾವಣನನ್ನು ವಧಿಸಿ ಅಯೋಧ್ಯೆಗೆ ಹಿಂತಿರುಗಿದ ದಿನವನ್ನು ಜನರೆಲ್ಲ ದೀಪಾವಳಿಯಾಗಿ ವಿಜೃಂಭಣೆಯಿಂದ ಆಚರಿಸ್ತಾರೆ. ಇದು ನಮಗೆ ರಾಮನ ಕಾಲದಿಂದಲೂ ದೀಪಾವಳಿ ಆಚರಣೆಯಲ್ಲಿ ಇದೆ ಅಂತ ಹೇಳ್ಬೋದು. ಇನ್ನು ಕೃಷ್ಣನು ನರಕಾಸುರನ ವಧಿಸಿದ ದಿನ, ಅದರಿಂದ ನರಕ ಚತುರ್ದಶಿಯನ್ನು ಈ ದಿನ ಆಚರಣೆ ಮಾಡ್ತೀವಿ ಅಂತಲೂ ಸಹ ಉಲ್ಲೇಖಗೊಂಡಿದೆ. ಆದ್ದರಿಂದ ನಾವು ಈ ಒಂದು ದಿನವನ್ನು ನರಕ ಚತುರ್ದಶಿ ಅಂತ ದೀಪಾವಳಿಯಾಗಿ ಆಚರಣೆ ಮಾಡ್ತೀವಿ. ದೀಪಾವಳಿ ಆಚರಣೆಗೆ ಇನ್ನೂ ಅನೇಕ ದಂತಕಥೆಗಳು ಪುರಾಣದಲ್ಲಿ ಉಲ್ಲೇಖವಾಗಿದೆ. ಈ 3 ದಿನಗಳ ಬೆಳಕಿನ ಹಬ್ಬವನ್ನು ಒಂದೊಂದು ಕಡೆ ಒಂದೊಂದು ರೀತಿಯ ಆಚರಣೆಯನ್ನು ಮಾಡ್ತಾರೆ. ವಿಶೇಷವಾಗಿ ಈ 3 ದಿನಗಳಲ್ಲಿ ಬರುವ ಅಮಾವಾಸ್ಯೆ ದಿನದಂದು ಧನಲಕ್ಷ್ಮಿ ಪೂಜೆ ಮಾಡೋದು ತುಂಬಾ ವಿಶೇಷ ಅಂತ ಹೇಳ್ಬೋದು. ಈ ಒಂದು ದೀಪಾವಳಿಯಲ್ಲಿ ಬರುವ ಅಮಾವಾಸ್ಯೆಯ ದಿನ ಲಕ್ಷ್ಮೀ ಪೂಜೆ ಮಾಡಿದರೆ ಸಂಪೂರ್ಣ ಫಲಗಳು ನಮಗೆ ಪ್ರಾಪ್ತಿಯಾಗುತ್ತೆ. ಇನ್ನು ಈ ವರ್ಷ ನಮಗೆ ಅಕ್ಟೋಬರ್ 20, 21, 22 ದೀಪಾವಳಿ ಹಬ್ಬ ಬರ್ತಾ ಇದೆ. ಅಮಾವಾಸ್ಯೆಯ ಟೈಮಿಂಗ್ಸ್ ಏನು ಅಂತ ನೋಡೋದಾದರೆ, ಅಕ್ಟೋಬರ್ 20 ಸೋಮವಾರ ನಮಗೆ 3:45 ಶುರುವಾದಂಥ ಒಂದು ಅಮಾವಾಸ್ಯೆಯ ತಿಥಿ ಮಂಗಳವಾರ ಸಂಜೆ 5:45ವರೆಗೂ ಇರುತ್ತೆ. ಅಂದರೆ ನಮಗೆ ಸೋಮವಾರ ಮಂಗಳವಾರ ಎರಡೂ ದಿನ ನಮಗೆ ಅಮಾವಾಸ್ಯೆ ಟೈಮಿಂಗ್ಸ್ ಅನ್ನೋದು ಇರುತ್ತೆ. ಈ ಒಂದು ಧನಲಕ್ಷ್ಮಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಸಂಜೆ ವೇಳೆ ಮಾಡೋದು ತುಂಬಾ ವಿಶೇಷ. ಸಂಜೆ ವೇಳೆ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯ ಫಲಗಳನ್ನು ಪಡಿಬೋದು. ಆದ್ದರಿಂದ ನಾವು ಈ ವರ್ಷ ಸೋಮವಾರ ಸಂಜೆ ಅಮಾವಾಸ್ಯೆ ಧನಲಕ್ಷ್ಮಿ ಪೂಜೆಯನ್ನು ನೆರವೇರಿಸಬೇಕು. ಸೋಮವಾರ 3:45ಇಂದನೇ ಅಮಾವಾಸ್ಯೆ ಶುರುವಾಗೋದ್ರಿಂದ ನೀವು ಸಂಜೆ 5:30 ಮೇಲೆ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸ್ಕೋಬೋದು. ವಿಶೇಷವಾಗಿ ಪ್ರದೋಷ ಕಾಲದಲ್ಲಿ ಈ ಒಂದು ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಮಾಡೋದು ತುಂಬಾ ವಿಶೇಷ ಅಂತ ಹೇಳ್ಬೋದು. ಇನ್ನು ಪ್ರದೋಷದ ಟೈಮಿಂಗ್ಸನ್ನು ನೋಡೋದಾದರೆ ಸಂಜೆ 5:45ರಿಂದ 8:15ವರೆಗೂ ಈ ಒಂದು ಪ್ರದೋಷದ ಟೈಮಿಂಗ್ಸ್ ಇರುತ್ತೆ. ಆ ಟೈಮಿಂಗ್ಸಲ್ಲಿ ಧನಲಕ್ಷ್ಮಿ ಪೂಜೆ ಮಾಡೋದು ತುಂಬಾ ಉತ್ತಮ ಅಂತ ಹೇಳ್ಬೋದು. ನಿಖರವಾದ ಟೈಮಿಂಗ್ಸನ್ನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಅದನ್ನು ಚೆಕ್ ಮಾಡ್ಕೋಬೋದು. ಆ ವೇಳೆಯಲ್ಲಿ ನೀವು ಪೂಜೆಯನ್ನು ನೆರವೇರಿಸ್ಕೋಬೋದು. ಇನ್ನು ಧನಲಕ್ಷ್ಮಿ ಪೂಜೆ ಹೇಗೆ ಮಾಡೋದು ಅಂತ ನೋಡೋಣ.
ಯಾವುದೇ ಹಬ್ಬಗಳನ್ನು ಆಚರಣೆ ಮಾಡಬೇಕಾದ್ರೂ ಪೂಜೆಯನ್ನು ಮಾಡಬೇಕಾದ್ರೂ ಮೊದಲು ಮನೆಯನ್ನು ಶುದ್ಧಿ ಮಾಡ್ಕೋಬೇಕು. ನೀವು ಹಬ್ಬದ ಹಿಂದಿನ ದಿನಾನೇ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ದೇವ್ರ ಮನೆಯನ್ನು ಸಹ ಶುದ್ಧಿ ಮಾಡಿಕೊಂಡು ದೇವರ ಫೋಟೋ ವಿಗ್ರಹಗಳಿಗೆ ಅರಿಶಿನ ಕುಂಕುಮ ಬಟ್ಟುಗಳನ್ನು ಇಟ್ಟು ರೆಡಿ ಮಾಡ್ಕೋಬೇಕು. ಹೊಸಲನ್ನು ಸಹ ಶುದ್ಧಿ ಮಾಡಿಕೊಂಡು ಹೊಸಲಿಗೆ ಅರಿಶಿನ ಕುಂಕುಮ, ಮನೆ ಮುಂದೆ ರಂಗೋಲಿಗಳನ್ನು ಇಟ್ಟು ಬಾಗಿಲಿಗೆ ಮಾವಿನ ಎಲೆಯ ತೋರಣಗಳನ್ನು ಕಟ್ಟಿ ಹೂಗಳಿಂದ ಅಲಂಕಾರ ಮಾಡಿಕೊಂಡು ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೋಬೇಕು. ಹಬ್ಬದ ದಿನ ಬೆಳಗ್ಗೆ ನೀವು ಎದ್ದು ಎಣ್ಣೆ ನೀರಿನ ಸ್ನಾನ ದೀಪಾವಳಿಯಲ್ಲಿ ಮಾಡೋದು ತುಂಬಾ ವಿಶೇಷ. ಮೈಗೆಲ್ಲ ಎಣ್ಣೆಯನ್ನು ಹಚ್ಕೊಂಡು ತಲೆಗೆ ಸ್ನಾನವನ್ನು ಎಲ್ಲರೂ ಮನೆಯವರೆಲ್ಲ ಮಾಡಿ ನಂತರ ಶುಚಿ ಬಟ್ಟೆ, ಒಳ್ಳೆಯ ಬಟ್ಟೆ ಅಥವಾ ಹೊಸ ಬಟ್ಟೆಗಳನ್ನು ಧರಿಸ್ಕೊಂಡು ಈ ಹಬ್ಬದಲ್ಲಿ ಎಲ್ಲರೂ ವಿಜೃಂಭಿಸಬೇಕು. ಮಡಿ ಸೀರೆಯನ್ನು ಉಟ್ಟು ಮನೆಯ ಗೃಹಿಣಿ ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೋಬೇಕು. ಬೆಳಿಗ್ಗೆ ಮಧ್ಯಾಹ್ನ ನೀವು ಹಬ್ಬದ ವಿಶೇಷ ಊಟಗಳನ್ನು ಮಾಡಿ ಅದನ್ನು ಸವಿದು ಸಂಜೆ ವೇಳೆಗೆ ನೀವು ಧನಲಕ್ಷ್ಮಿ ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೋಬೋದು. ಇನ್ನು ಧನಲಕ್ಷ್ಮಿ ಪೂಜೆ ಮಾಡೋದಕ್ಕಿಂತ ಮುಂಚೆ ಮನೆಯೆಲ್ಲ ಶುದ್ಧವಾಗಿ ಒರೆಸಿ ಮನೆ ತುಂಬ ಶುದ್ಧವಾಗಿ ಇರಬೇಕು. ಈ ಒಂದು ಅಮಾವಾಸ್ಯೆ ಧನಲಕ್ಷ್ಮಿ ಪೂಜೆ ದಿನ ನೀವು ಸಹ ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೊಂಡು ನೀವು ಸಹ ಲಕ್ಷ್ಮೀ ದೇವಿಯರಂತೆ ರೆಡಿಯಾಗಬೇಕು. ಇನ್ನು ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಸಂಜೆ ವೇಳೆ ನೆರವೇರಿಸೋದು ತುಂಬಾ ಉತ್ತಮ ಅಂತ ಹೇಳ್ಬೋದು. ಈ ಸಲ ನಮಗೆ ಸೋಮವಾರ ಸಂಜೆ ನಮಗೆ ಅಮಾವಾಸ್ಯೆ ತಿಥಿ ಇರೋದ್ರಿಂದ ಸಂಜೆ ನೀವು 5:45ರಿಂದ 8 ಗಂಟೆ ಒಳಗಡೆ ಈ ಪೂಜೆಯನ್ನು ನೆರವೇರಿಸ್ಕೋಬೋದು. ಕಳಶ ಇಡೋ ಪದ್ಧತಿ ಇರುವಂಥವ್ರು ಕಳಶವನ್ನು ಇಡ್ಬೋದು. ಇದಕ್ಕೆ ಪದ್ಧತಿ ಇರಲೇಬೇಕು ಅಂತ ಇಲ್ಲ. ನೀವು ಲಕ್ಷ್ಮೀ ಪೂಜೆಯಲ್ಲಿ ಕಳಶವನ್ನು ಇಟ್ಟು ಪೂಜೆ ಮಾಡೋ ರೀತಿ ಈ ಹಬ್ಬದಲ್ಲೂ ನೀವು ಲಕ್ಷ್ಮಿಯ ಫೋಟೋ ವಿಗ್ರಹದ ಜೊತೆಗೆ ಕಳಶವನ್ನು ಇಟ್ಟು ಈ ಪೂಜೆಯನ್ನು ನೆರವೇರಿಸ್ಬೋದು. ಅಥವಾ ಕಳಶ ಇಡೋದಕ್ಕೆ ಆಗ್ತಿಲ್ಲ ಅನ್ನೋರು ಲಕ್ಷ್ಮೀ ಫೋಟೋ ವಿಗ್ರಹ ಇದ್ದರೆ ಅದಕ್ಕೆ ನೀವು ಈ ಧನಲಕ್ಷ್ಮಿ ಪೂಜೆಯನ್ನು ನೆರವೇರಿಸ್ಬೋದು. ಇನ್ನು ಕಳಶ ಇಡುವಂಥವರು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಕಳಶವನ್ನು ಸ್ಥಾಪನೆ ಮಾಡ್ಕೋಬೇಕು. ಒಂದು ಪೀಠದ ಮೇಲೆ ಕೆಂಪು ವಸ್ತ್ರವನ್ನು ಹಾಸ್ಕೊಂಡು ಅದ್ರ ಮೇಲೆ ಒಂದು ತಟ್ಟೆಯನ್ನು ಇಟ್ಕೊಂಡು 3 ಇಡಿ ಅಥವಾ 5 ಇಡಿ ಅಕ್ಕಿಯನ್ನು ಅದ್ರ ಮೇಲೆ ಹಾಕಿ ಓಂ ಅಥವಾ ಸ್ವಸ್ತಿಕನ್ನು ಅದ್ರ ಮೇಲೆ ಬರ್ಕೋಬೇಕು. ನಂತರ ಒಂದು ಚೆಂಬು ಅಥವಾ ಒಂದು ಬಿಂದಿಗೆಯನ್ನು ತೊಳೆದು ಸುತ್ತಲೂ ಅರಿಶಿನ ಕುಂಕುಮವನ್ನು ಇಟ್ಕೊಂಡು ಅಕ್ಕಿ ಮೇಲೆ ಆ ಬಿಂದಿಗೆಯನ್ನು ಇಡಬೇಕು. ಬಿಂದಿಗೆಯ ಕಂಠದವರೆಗೂ ನೀರನ್ನು ತುಂಬಿಸಿ ನೀರಿಗೆ ಸ್ವಲ್ಪ ಅರಿಶಿನ ಕುಂಕುಮ, ಅಕ್ಷತೆ, ಹೂವು, ಒಂದು ಗೋಲ್ಡ್ ಕಾಯಿನ್ನು, ಜವ್ವಾದಿ ಪೌಡರ್ ಅಥವಾ ದ್ರವ್ಯ ವಸ್ತುಗಳು ನೀವು ಯಾವುದೆಲ್ಲ ಹಾಕ್ತೀರಾ ಲಕ್ಷ್ಮೀ ಪೂಜೆಗೆ ಅವುಗಳನ್ನೆಲ್ಲ ನೀವು ಹಾಕ್ಕೋಬೋದು. ಇನ್ನು ಅದ್ರ ಮೇಲೆ 5 ವೀಳ್ಯದೆಲೆ ಅಥವಾ ಮಾವಿನ ಎಲೆಯ ಗೊಂಚಲನ್ನು ಅದ್ರ ಮೇಲೆ ಇಟ್ಟು ಅದ್ರ ಮೇಲೆ ತೆಂಗಿನಕಾಯಿಯನ್ನು ಇರಿಸಬೇಕು. ತೆಂಗಿನಕಾಯಿಗೂ ಸಹ ಅರಿಶಿನ ಕುಂಕುಮವನ್ನು ಇಡಬೇಕು. ಇನ್ನು ಕಳಶಕ್ಕೆ ಗೆಜ್ಜೆ ವಸ್ತ್ರ, ಒಡವೆಗಳಿಂದ, ಹೂಗಳಿಂದ ಅಲಂಕಾರವನ್ನು ಮಾಡ್ಕೋಬೋದು. ಇನ್ನು ಕಳಶ ಇಡದೇ ಇರುವಂಥವ್ರು ಲಕ್ಷ್ಮಿಯ ವಿಗ್ರಹ ಇದ್ದರೆ ಅದಕ್ಕೆ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ನಿಮ್ಮ ಮನೆಯಲ್ಲಿ ವೆಂಕಟೇಶ್ವರನ ಫೋಟೋ ಇದ್ದರೆ ವೆಂಕಟೇಶ್ವರನ ಫೋಟೋವನ್ನು ಅಥವಾ ವಿಗ್ರಹವನ್ನು ಈ ಪೂಜೆಯಲ್ಲಿ ಇಟ್ಟು ಪೂಜೆಯನ್ನು ನೆರವೇರಿಸೋದ್ರಿಂದ ತುಂಬಾ ಉತ್ತಮ.
ಈ ದೀಪಾವಳಿ ಅಮಾವಾಸ್ಯೆ ಧನಲಕ್ಷ್ಮಿ ಪೂಜೆಗೆ ನಂದಾ ದೀಪ ಅಥವಾ ಅಖಂಡ ದೀಪವನ್ನು ಇಡೋದು ಸಹ ತುಂಬಾ ವಿಶೇಷ. ನಿಮಗೆ ಆಸಕ್ತಿ ಇದ್ದರೆ ಈ ಒಂದು ಅಖಂಡ ದೀಪವನ್ನು ಸಹ ಈ ಪೂಜೆಗೆ ಇಟ್ಟು ಪೂಜೆಯನ್ನು ನೆರವೇರಿಸ್ಬೋದು. ಒಂದು ದೊಡ್ಡ ಮಣ್ಣಿನ ದೀಪವನ್ನು ತಗೊಂಡು, ಮಣ್ಣಿನದಾಗಿರ್ಬೋದು ಅಥವಾ ಕಂಚು, ಹಿತ್ತಾಳೆ, ತಾಮ್ರ, ಬೆಳ್ಳಿಯ ದೀಪ ನಿಮ್ಮ ಮನೇಲಿ ದೊಡ್ಡದಿದೆ ಅಥವಾ ಕಾಮಾಕ್ಷಿ ದೀಪ ಇದೆ ಅಂತ ಹೇಳೋರು ಅದನ್ನು ನೀವು ನೀಟಾಗಿ ತೊಳ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ಒಂದು ಪೀಠದ ಮೇಲೆ ಒಂದು ತಟ್ಟೆ ಇಟ್ಟು ಅದ್ರ ಮೇಲೆ ಭತ್ತವನ್ನು ಇಟ್ಟು ಅದ್ರ ಮೇಲೆ ಈ ಒಂದು ದೀಪವನ್ನು ಇರಿಸ್ಕೊಳ್ಳಿ. ದೀಪಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಹೂವನ್ನು ಇಟ್ಟಿರಬೇಕು. ಈ ಒಂದು ನಂದಾ ದೀಪಕ್ಕೆ ಎಳ್ಳೆಣ್ಣೆ ಹಾಕಿ ಉರಿಸೋದು ತುಂಬಾ ವಿಶೇಷ ಅಂತ ಹೇಳ್ಬೋದು. ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ಈ ಒಂದು ನಂದಾ ದೀಪವನ್ನು ಬೆಳಗಿಸ್ಬೇಕು. ಇನ್ನು ಈ ಒಂದು ನಂದಾದೀಪಕ್ಕೆ ಬತ್ತಿಯನ್ನು ಹಾಕಿ ಸುತ್ತಲೂ ಅರಿಶಿನ ಕುಂಕುಮವನ್ನು ಇಟ್ಟು ಎಳ್ಳೆಣ್ಣೆಯನ್ನು ಹಾಕ್ಬೋದು. ಎಳ್ಳೆಣ್ಣೆಯಲ್ಲಿ ಲಕ್ಷ್ಮೀದೇವಿ ನೆಲೆಸಿರ್ತಾಳೆ. ಆದ್ದರಿಂದ ಧನಲಕ್ಷ್ಮಿ ಪೂಜೆಯಲ್ಲಿ ಎಳ್ಳೆಣ್ಣೆ ಬಳಸೋದು ತುಂಬಾ ವಿಶೇಷ ಫಲ. ಈ ಒಂದು ನಂದಾದೀಪವನ್ನು ದೇವ್ರ ಮನೆಯ ಅಗ್ನಿ ಮೂಲೆ ಯಾವ ಕಡೆ ಇದೆ ಆ ಕಡೆ ನೀವು ಇದನ್ನು ಇರಿಸ್ಕೋಬೋದು. ಅಥವಾ ನೀವು ಕಳಶ ಇಡೋದಾದರೆ ಕಳಶದ ಪಕ್ಕದಲ್ಲಿ ಈ ಒಂದು ನಂದಾದೀಪವನ್ನು ಇರಿಸ್ಕೋಬೋದು. ಮೊದಲು ಈ ಒಂದು ನಂದಾದೀಪಕ್ಕೆ ಎಣ್ಣೆಯನ್ನು ಹಾಕಿ ದೇವ್ರ ಮನೆಯಲ್ಲಿರುವ ದೀಪಗಳಿಗೂ ಸಹ ಎಣ್ಣೆಯನ್ನು ಹಾಕಿ ಪೂಜೆಗೆ ಅಣಿ ಮಾಡ್ಕೋಬೇಕು. ಇನ್ನು ನೈವೇದ್ಯಕ್ಕೆ ಬೆಲ್ಲದಿಂದ ಮಾಡಿರುವಂಥ ಯಾವುದಾದ್ರೂ ಸಿಹಿ ತಿಂಡಿ ಆಗ್ಬೋದು, ಪಾಯಸ ಆಗ್ಬೋದು ಇರಿಸ್ಕೋಬೋದು. ತಾಯಿಗೆ ಬೆಲ್ಲದಿಂದ ಮಾಡಿರುವಂಥ ಪರಮಾನ್ನ, ಸಿಹಿ ತಿಂಡಿಗಳು, ಪಾಯಸ ಅಂದರೆ ತುಂಬಾ ಇಷ್ಟ. ಜೊತೆಗೆ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಇಟ್ಕೋಬೋದು, ಹಸಿ ಹಾಲನ್ನು ಇಡ್ಬೋದು, ಕೋಸಂಬರಿಯನ್ನು ಇಡ್ಬೋದು, ಪಾನಕ ಇಡ್ಬೋದು. ಬೆಲ್ಲದಿಂದ ಮಾಡಿರುವಂಥ ಸಿಹಿ ತಿಂಡಿಗಳನ್ನು ನಿಮಗೆ ಸಾಧ್ಯವಾದ ನೈವೇದ್ಯವನ್ನು ತಾಯಿಗೆ ಇರಿಸ್ಕೋಬೋದು. ಮೊದಲನೇದಾಗಿ ದೀಪಗಳನ್ನು ಅಂಟಿಸ್ಕೊಂಡು ನಂದಾದೀಪವನ್ನು ಗಂಧದ ಕಡ್ಡಿಯಿಂದ ಅಥವಾ ಏಕಾರತಿಯಿಂದ ಅದನ್ನು ಸಹ ಬೆಳಗಿಸ್ಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಮೊದಲನೇದಾಗಿ ಗಣೇಶನಿಗೆ ಪೂಜೆಯನ್ನು ಮಾಡಿ ಪ್ರತ್ಯೇಕವಾಗಿ ಒಂದು ಬೆಲ್ಲದ ಚೂರು ಅಥವಾ ಹಣ್ಣುಗಳನ್ನು ನೈವೇದ್ಯವಾಗಿ ಇಟ್ಟು ಸಮರ್ಪಣೆಯನ್ನು ಮಾಡಿ ನಂತರ ಲಕ್ಷ್ಮೀ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ವೆಂಕಟೇಶ್ವರನ ಫೋಟೋ ವಿಗ್ರಹ ಇದ್ದರೆ ಕಳಶದ ಪಕ್ಕ ಇಟ್ಕೊಳ್ಳಿ, ಅಥವಾ ಲಕ್ಷ್ಮೀ ಒಂದು ವಿಗ್ರಹದ ಪಕ್ಕ ವೆಂಕಟೇಶ್ವರನ ವಿಗ್ರಹವನ್ನು ಇಟ್ಕೊಳ್ಳಿ, ತುಂಬಾ ವಿಶೇಷ ಅಂತ ಹೇಳ್ಬೋದು. ಮೊದಲನೇದಾಗಿ ಲಕ್ಷ್ಮೀ ಮಂತ್ರಗಳನ್ನು ಶುರು ಮಾಡೋದಕ್ಕಿಂತ ಮುಂಚೆ ವೆಂಕಟೇಶ್ವರ ಸ್ವಾಮಿಯ ಮಂತ್ರಗಳು, ಸ್ತೋತ್ರಗಳನ್ನು ಹೇಳ್ಕೊಂಡು ಈ ಒಂದು ಪೂಜೆಯನ್ನು ನೆರವೇರಿಸಬೇಕು. ವೆಂಕಟೇಶ್ವರನ ಸ್ತೋತ್ರಗಳು ಪಠಿಸುವಲ್ಲಿ ಲಕ್ಷ್ಮೀದೇವಿ ನೆಲೆಸಿರ್ತಾಳೆ ಅಂತ ಹೇಳ್ತಾರೆ. ಮೊದಲು ವೆಂಕಟೇಶ್ವರನ ಸ್ತೋತ್ರಗಳನ್ನು ಪಠಿಸ್ಕೊಂಡು ನಂತರ ಲಕ್ಷ್ಮಿಯ ಪೂಜೆಯನ್ನು ನೀವು ನೆರವೇರಿಸಬೇಕು. ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಅಂತ ಹೇಳಿದ್ರೆ ಗೋಮತಿ ಚಕ್ರ, ಕವಡೆಗಳು, ತಾವರೆ ಬೀಜ, ಕಾಯಿನ್ಸು, ಮಲಾರ್ ಬಳೆಗಳು ಇವುಗಳು ನಿಮ್ಮ ಮನೆಯಲ್ಲಿದ್ದರೆ ಒಂದೆರಡು ಮೂರು ಒಂದು ಕಪ್ಪಲ್ಲಿ ಹಾಕಿ ಅದನ್ನು ಸಹ ದೇವ್ರ ಪೂಜೆಗೆ ಇಡ್ಬೋದು, ತುಂಬಾ ವಿಶೇಷ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಈ ಒಂದು ಧನಲಕ್ಷ್ಮಿ ಪೂಜೆಗೆ ಧಾನ್ಯಗಳನ್ನು ಪೂಜೆಗೆ ಇಡ್ತಾರೆ. 5 ರೀತಿಯ ಅಥವಾ 9 ರೀತಿಯ ಧಾನ್ಯಗಳನ್ನು ಚಿಕ್ಕ ಚಿಕ್ಕ ಕಪ್ಸಲ್ಲಿ ಹಾಕಿ ಕಳಶದ ಮುಂದೆ ಇಟ್ಟು ಪೂಜೆಯನ್ನು ನೆರವೇರಿಸಿದ್ರೆ ವರ್ಷವಿಡೀ ನಮಗೆ ಧಾನ್ಯಕ್ಕೆ ಯಾವುದೇ ಕೊರತೆ ಇರೋದಿಲ್ಲ, ಮನೆಯಲ್ಲಿ ಧನಧಾನ್ಯ ತುಂಬಿ ತುಳುಕುತ್ತೆ ಅಂತ ಹೇಳ್ತಾರೆ. 5 ರೀತಿಯಾದ ಧಾನ್ಯಗಳು ಅಂತ ಹೇಳಿದ್ರೆ ಅಕ್ಕಿ, ತೊಗರಿಬೇಳೆ, ಉದ್ದಿನಬೇಳೆ, ಗೋಧಿ, ಈ ರೀತಿ ಯಾವುದಾದ್ರೂ 5 ರೀತಿ ಅಥವಾ 9 ರೀತಿ ಧಾನ್ಯಗಳನ್ನು ಚಿಕ್ಕ ಚಿಕ್ಕ ಹಣತೆಗಳಲ್ಲಿ ಅಥವಾ ಕಪ್ಸಲ್ಲಿ ದೇವರ ಪೂಜೆಯಲ್ಲಿ ಇಟ್ಟು ಪೂಜೆಯನ್ನು ನೆರವೇರಿಸಿದ್ರೆ ಉತ್ತಮ. ಇನ್ನು ವೆಂಕಟೇಶ್ವರನ ಸ್ತೋತ್ರಗಳನ್ನು ಹೇಳಿ ಆದಮೇಲೆ ಲಕ್ಷ್ಮಿಯ ಅಷ್ಟೋತ್ರವನ್ನು ಕುಂಕುಮಾರ್ಚನೆ ಮುಖಾಂತರ ಮಾಡಬೇಕು. ಕುಂಕುಮದಿಂದ ಆದರೂ ಅಷ್ಟೋತ್ರ ಪಠಿಸಿ ಅರ್ಚನೆಯನ್ನು ಮಾಡ್ಬೋದು, ಹೂಗಳಿಂದ ಅರ್ಚನೆ ಮಾಡ್ಬೋದು. 108 ಹೂಗಳಿದ್ರೆ ಅಥವಾ 108 ಕಾಯಿನ್ಸ್ ಇದ್ದರೆ ಅಥವಾ 108 ಮಲಾರ್ ಬಳೆಗಳು, ಚಿಕ್ಕ ಚಿಕ್ಕ ಬಳೆಗಳು ಬರುತ್ತೆ, ಅದರಿಂದನಾದರೂ ಅರ್ಚನೆ ಮಾಡ್ಬೋದು. ತಾವರೆ ಬೀಜದಿಂದನಾದರೂ ತಾಯಿಗೆ ಅರ್ಚನೆಯನ್ನು ಮಾಡ್ಬೋದು. ಇದೆಲ್ಲ ತಾಯಿಗೆ ತುಂಬ ಪ್ರಿಯವಾದ ವಸ್ತುಗಳು. ಇವುಗಳಿಂದ ಯಾವುದಾದ್ರೂ ಒಂದರಲ್ಲಿ ನೀವು ಅರ್ಚನೆ ಮಾಡ್ಬೋದು. ಕೆಲವರು ಈ 5 ವಸ್ತುಗಳಿಂದ ಅರ್ಚನೆಯನ್ನು ಮಾಡ್ತಾರೆ, ಆ ರೀತಿಯೂ ಸಹ ಮಾಡ್ಬೋದು. ಇನ್ನು ಲಕ್ಷ್ಮಿಯ ಅಷ್ಟೋತ್ರವನ್ನು ಪಠಿಸಿ ಆದಮೇಲೆ ಲಕ್ಷ್ಮಿಯ ಸ್ತೋತ್ರ, ಲಕ್ಷ್ಮಿಯ ಅಷ್ಟಕ ಮಂತ್ರಗಳನ್ನು ಪಠಿಸಿ ನಂತರ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಸಲ್ಲಿಸಿ ತುಪ್ಪದ ದೀಪಗಳಿಂದ ಒಂದು ನೀಲಾಂಜನವನ್ನು ಬೆಳಗಿ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಕಳಶ ಇಟ್ಟಿರುವಂಥವ್ರು ತಾಯಿಗೆ ಒಂದು ಬ್ಲೌಸ್ ಪೀಸಿಂದ ಸೀರೆಯನ್ನು ಉಡಿಸ್ಬೋದು. ಬ್ಲೌಸ್ ಪೀಸು ಹೊಸ ಸೀರೆ ಇದ್ದರೆ ಅದನ್ನು ಸಹ ಪೂಜೆಗೆ ಇಡ್ಬೋದು. ಒಂದು ಗೌರಿ ಸಾಮಾನು ಅಥವಾ ಬಿಚ್ಚೋಲೆ ಅಂತ ಹೇಳ್ತಾರೆ, ಅದನ್ನು ಸಹ ಪೂಜೆಗೆ ಇಟ್ಟರೆ ತುಂಬಾ ಒಳ್ಳೆಯದು. ಅಥವಾ ಒಂದು ಡಜನ್ ಗಾಜಿನ ಬಳೆಗಳನ್ನು ಸಹ ಪೂಜೆಗೆ ಇಡ್ಬೋದು. ಲಕ್ಷ್ಮಿಯ ಆರತಿಯ ಗೀತೆಯನ್ನು ಹಾಡಿ ಮಂಗಳಾರತಿಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪೂಜೆಯನ್ನು ಮುಗಿಸ್ಬೋದು. ಇನ್ನು ಕಳಶ ಇಟ್ಟಿರುವಂಥವ್ರು ಅಮಾವಾಸ್ಯೆ ಮುಗಿಯೋವರೆಗೂ ಕಳಶವನ್ನು ಕದಲಿಸಬೇಡಿ. ಅಮಾವಾಸ್ಯೆ ಮುಗಿದ ನಂತರ ನೀವು ಸಂಜೆ ವೇಳೆ ಒಂದು 8 ಗಂಟೆ ನಂತರ ಕೆಂಪಾರತಿಯನ್ನು ಮಾಡಿ ಕಳಶವನ್ನು ಕದಲಿಸ್ಕೋಬೋದು. ಇನ್ನು ಈ ಒಂದು ಅಮಾವಾಸ್ಯೆ ಧನಲಕ್ಷ್ಮಿ ಪೂಜೆ ಮಾಡುವಂಥ ಗೃಹಿಣಿಯರು ಉಪವಾಸವನ್ನು ಸಹ ಇರ್ತಾರೆ. ಬೆಳಿಗ್ಗೆಯಿಂದ ನೀವು ಫಲಾಹಾರ, ಹಾಲು, ಹಣ್ಣುಗಳನ್ನು ಮಾತ್ರ ಸೇವನೆ ಮಾಡಿ ಸಂಜೆ ಈ ಒಂದು ಅಮಾವಾಸ್ಯೆ ಧನಲಕ್ಷ್ಮಿ ಪೂಜೆಯನ್ನು ನೆರವೇರಿಸಿ ರಾತ್ರಿ ಲಘು ಉಪಹಾರ ಅಥವಾ ಹಣ್ಣುಗಳನ್ನು ಸೇವನೆ ಮಾಡಿ ನೀವು ಮಲಗ್ಬೋದು. ಈ ದಿನ ನೀವು ದಾಂಪತ್ಯದಿಂದ ದೂರ ಇರಬೇಕು. ಮತ್ತೆ ಮರುದಿನ ಬೆಳಿಗ್ಗೆ ನೀವು ತಲೆಗೆ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಅರ್ಪಣೆ ಮಾಡಿ ಸಂಜೆ ಅಮಾವಾಸ್ಯೆ ಟೈಮಿಂಗ್ಸು ಮುಗಿದ ನಂತರವನ್ನು ಕಳಶ ಕದಲಿಸಬೇಕು. ಕಳಶ ಹಿಡದೇ ಇರುವಂಥವ್ರು ಲಕ್ಷ್ಮಿಯ ವಿಗ್ರಹಕ್ಕೆ, ಫೋಟೋಕ್ಕೆ ಪೂಜೆ ಮಾಡಿರ್ತೀರ, ಅದನ್ನು ಸಹ ನೀವು ಸಂಜೆ ವೇಳೆ ಕದಲಿಸಬೇಕಾಗುತ್ತೆ. ಅಮಾವಾಸ್ಯೆ ಟೈಮಿಂಗ್ಸಲ್ಲಿ ಪ್ರದೋಷ ಕಾಲದಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ನೆರವೇರಿಸೋದ್ರಿಂದ ವರ್ಷವಿಡೀ ನಮಗೆ ಧನ, ಧಾನ್ಯ, ಸಂಪತ್ತು, ಸಂತೋಷ, ಸುಖಗಳ ಕೊರತೆ ಇರೋದಿಲ್ಲ ಅಂತ ಹೇಳ್ತಾರೆ. ಶ್ರದ್ಧೆಯಿಂದ ಈ ದಿನ ಧನಲಕ್ಷ್ಮಿ ಪೂಜೆ ಮಾಡೋದು ತುಂಬಾನೇ ವಿಶೇಷ ಫಲಗಳನ್ನು ಪಡಿತೀರಾ. ಸಂಜೆ ನೀವು ಪೂಜಾ ಸಮಯದಲ್ಲಿ ನಂದಾದೀಪ ಅಂಟಿಸಿದ್ರೆ ಅದು ರಾತ್ರಿ ಪೂರ್ತಿ ಸತತವಾಗಿ ಉರಿಯೋ ರೀತಿ ಗಮನ ಹರಿಸಿ ಬೆಳಿಗ್ಗೆ ಎಣ್ಣೆ ಮುಗಿದ್ಮೇಲೆ ತನಗ್ತಾನೆ ಅದು ನಂದಿ ಹೋಗುತ್ತೆ. ಅಷ್ಟರವರೆಗೂ ಅದು ಉರಿದ್ರೆ ಸಾಕಾಗುತ್ತೆ. ದೀಪಾವಳಿ ಸಮಯದಲ್ಲಿ ಲಕ್ಷ್ಮೀ ದೇವಿ ರಾತ್ರಿಯೆಲ್ಲ ಭೂಲೋಕದಲ್ಲಿ ಸಂಚಾರ ಮಾಡ್ತಾ ಇರ್ತಾಳೆ. ಮನೆಯಲ್ಲಿ ನಂದಾದೀಪವನ್ನು ಬೆಳಗಿಸಿ ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ಆ ಮನೆಗೆ ತುಂಬ ಸಂತೋಷವಾಗಿ ಪ್ರವೇಶವನ್ನು ಮಾಡ್ತಾಳೆ ಅಂತ ಪ್ರತೀತಿ ಇದೆ. ಆದ್ದರಿಂದ ಈ ಒಂದು ಧನಲಕ್ಷ್ಮಿ ಪೂಜೆಯನ್ನು ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಿದ್ರೆ ಲಕ್ಷ್ಮೀ ದೇವಿಯ ಕಟಾಕ್ಷಕ್ಕೆ ಪಾತ್ರರಾಗ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.